ನಮಸ್ಕಾರ. ಒಂಬತ್ತನೇ ತರಗತಿ ಸಮಾಜ ವಿಜ್ಞಾನ ವಿಷಯದ ಮರುಸಿಂಚನ ವಿಡಿಯೋಗೆ ನಿಮಗೆ ಸ್ವಾಗತ, ಸುಸ್ವಾಗತ. ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಬರುವಂತಹ ಬುನಾದಿ ಹಂತ ಚಟುವಟಿಕೆ ಹಾಳೆ ಇಪ್ಪತ್ತ್ ಮೂರರಲ್ಲಿ ಪ್ಲಾಸ್ಟಿಕ್ ಬಳಕೆಯ ದುಷ್ಪರಿಣಾಮ ಮತ್ತು ತ್ಯಾಜ್ಯಗಳ ವಿಲೇವಾರಿಗೆ ಸಂಬಂಧಿಸಿದಂತೆ ಚಟುವಟಿಕೆಗಳನ್ನು ನಿರ್ವಹಿಸಿಕೊಂಡು ಬರಬೇಕಾಗಿರುವಂತದ್ದಾಗಿದೆ. ಯಾವ ರೀತಿಯಾಗಿ ಮಾದರಿಯಾಗಿ ಉತ್ತರಿಸುವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಚಟುವಟಿಕೆ ಹಾಳೆ ಇಪ್ಪತ್ಮೂರು ಪ್ಲಾಸ್ಟಿಕ್ ಬಳಕೆ ದುಷ್ಪರಿಣಾಮ ಮತ್ತು ತ್ಯಾಜ್ಯಗಳ ವಿಲೇವಾರಿಗೆ ಸಂಬಂಧಿಸಿದಂತೆ ಇರುವಂತಹ ಒಂದು ಚಟುವಟಿಕೆ ಆಗಿರುವಂತದ್ದು. ಇಂದು ಅತಿಯಾದ ಪ್ಲಾಸ್ಟಿಕ್ ಬಳಕೆಯಿಂದ ಪರಿಸರ ಮಾಲಿನ್ಯವಾಗ್ತಾ ಇರುವಂತದ್ದು ನಮ್ಗೆ ಸುತ್ತಮುತ್ತಲೂ ಕಾಣಿಸ್ತಾ ಇರುವಂತದ್ದಾಗಿರ್ತದೆ. ಈ ಪ್ಲಾಸ್ಟಿಕ್ ಬಳಕೆಯಿಂದ ಹಲವಾರು ದುಷ್ಪರಿಣಾಮಗಳು ಉಂಟಾಗುವಂತದ್ದಾಗಿರ್ತದೆ. ಹಾಗಾಗಿ ಇವುಗಳನ್ನು ಸಮರ್ಪಕವಾಗಿ ವಿಲೇವಾರಿ ಮಾಡಬೇಕಾಗಿರುವಂತಹ ಅವಶ್ಯಕತೆ ಸಹ ಇರುವಂತದ್ದು. ಈ ಎಲ್ಲ ಅಂಶಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ಚಟುವಟಿಕೆಯನ್ನು ನಿರ್ವಹಿಸಿಕೊಂಡು ಬರಬೇಕಾಗಿರುವಂತದ್ದಾಗಿದೆ. ಚಟುವಟಿಕೆ ಒಂದು ಇಲ್ಲಿ ನೀವು ಗಮನಿಸ್ತಾ ಇರಬಹುದಾಗಿರುವಂತದ್ದಾಗಿದೆ. ಅನೇಕ ಕಡೆಗೆ ಈ ಒಂದು ತ್ಯಾಜ್ಯಗಳ ಕಾರಣದಿಂದಾಗಿ ಆ ಏನಾಗ್ತದೆ, ಪರಿಸರ ಮಾಲಿನ್ಯವಾಗ್ತಾ ಇರುವಂತದ್ದು. ಮೇಲಿನ ಚಿತ್ರಗಳನ್ನು ಗಮನಿಸಿ ಇದರಿಂದ ಆಗುವ ಅನಾನುಕೂಲಗಳನ್ನು ಪಟ್ಟಿ ಮಾಡಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇದರಿಂದ ಏನೇನು ಅನುಕ ಅನಾನುಕೂಲ ಆಗ್ತದೆ ಅಂದ್ರೆ ಪರಿಸರ ಮಾಲಿನ್ಯ ಉಂಟಾಗ್ತದೆ, ಅನೇಕ ಕಾಯಿಲೆಗಳು ಹರಡುತ್ತವೆ, ವಾಯು ಮಾಲಿನ್ಯ, ಜಲ ಮಾಲಿನ್ಯ ಉಂಟಾಗ್ತದೆ, ಅಂತರ್ಜಲ ಕುಸಿಯುತ್ತದೆ, ಪ್ಲಾಸ್ಟಿಕ್ ಅನ್ನು ಪ್ರಾಣಿಗಳು ತಿಂದು ಅನಾರೋಗ್ಯಕ್ಕೆ ಒಳಗಾಗುತ್ತವೆ. ಈ ರೀತಿಯಾಗಿ ಯಾವ್ಯಾವ ಅಂಶಗಳಿಗೆ ಸಂಬಂಧಿಸಿದಂತೆ ಮಾಲಿನ್ಯ ಆಗುತ್ತದೆ ಅನ್ನೋದನ್ನ ಇಲ್ಲಿ ಪಟ್ಟಿ ಮಾಡ್ಕೊಂಡು ಬರಬೇಕಾಗಿರುವಂತದ್ದಾಗಿದೆ. ಇನ್ನು ಚಟುವಟಿಕೆ ಎರಡು, ನಾಟಕದ ಸಂಭಾಷಣೆಯನ್ನು ಗಮನಿಸಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇಲ್ಲಿ ಚಟುವಟಿಕೆ ಎರಡರಲ್ಲಿ ಒಂದು ನಾಟಕವನ್ನು ಕೊಟ್ಟಿದ್ದಾರೆ, ಅದರ ಸಂಭಾಷಣೆಯನ್ನ ಗಮನಿಸಬೇಕಾಗಿರುವಂತದ್ದು. ದಿನನಿತ್ಯ ಬಳಸುವ ಪ್ಲಾಸ್ಟಿಕ್ ವಸ್ತುಗಳನ್ನು ಬಳಸಿಕೊಂಡು ಗ್ಲೌಸ್ ಅಥವಾ ಕೈಚೀಲ, ರೇನ್ ಕೋಟ್, ಚಮಚ, ತಟ್ಟೆ, ಟೋಪಿ, ಬಾಟಲ್ಗಳ ವೇಷಧಾರಿಯಾಗಿ ತರಗತಿ ಮುಂದೆ ನಾನು ಯಾರು ಗೊತ್ತಾ, ನನ್ನ ಹೆಸರು ಹೇಳಬಲ್ಲಿರಾ, ಆಹಾ ಹಾ ಹಾ ಎಂದು ಒಂದು ನಟನೆ ಮಾಡುತ್ತಾ ಇರುವನು. ವಿದ್ಯಾರ್ಥಿ ಒಂದು, ನೀನು ಪ್ಲಾಸ್ಟಿಕ್ ಮನುಷ್ಯನಂತಿರುವೆ, ಅಯ್ಯೋ ಪ್ಲಾಸ್ಟಿಕ್ ವೇಷಧಾರಿ, ಇವನನ್ನು ಇಲ್ಲಿಂದ ಓಡಿಸಿ ಓಡಿಸಿ ಎಂದು ಕೂಗುವನು. ಪ್ಲಾಸ್ಟಿಕ್ ವೇಷಧಾರಿ, ಏಯ್ ನನ್ನನ್ನು ಓಡಿಸುವೆಯಾ, ದೂರ ತಳ್ಳುವೆಯಾ, ಏಕೆ ನನ್ನಿಂದ ಎಷ್ಟೊಂದು ಅನುಕೂಲಗಳನ್ನು ಪಡೆದುಕೊಂಡಿರುವಿರಿ? ಕೈ ಗಲೀಜಾಗಬಾರದೆಂದು ಕೈಚೀಲ ಬಳಸುವೆ, ಚಮಚ ಬಳಸುವೆ, ತೊಳೆಯಲು ಕಷ್ಟವೆಂದು ತಟ್ಟೆ ಬಟ್ಟಲು ಬಳಸುವೆ, ಸಾಮಾನು ತರಲು ನನ್ನನ್ನು ಬಳಸುವೆ ಅಲ್ಲವೇ? ವಿದ್ಯಾರ್ಥಿ ಎರಡು, ಅಯ್ಯೋ ನಿನ್ನಿಂದ ನಮಗೆ ಅನುಕೂಲವೇ ಅಸಾಧ್ಯ, ಯಾರೋ ನಿನ್ನನ್ನು ಭಯು ಭೂಲೋಕಕ್ಕೆ ತಂದರು, ಈಗ ನಿನ್ನಿಂದ ನಾವು ಸಮಸ್ಯೆಯನ್ನು ಎದುರಿಸುತ್ತಿರುವೆವು, ಮೊದಲು ಈತನನ್ನು ಓಡಿಸಿ ಓಡಿಸಿ. ಪ್ಲಾಸ್ಟಿಕ್ ವೇಷಧಾರಿ, ನೀನು ನನ್ನನ್ನು ಓಡಿಸಿದರೂ ನಾನು ನಿಮ್ಮನ್ನು ಬಿಡುವುದಿಲ್ಲ, ನಾನು ನಿಮ್ಮನ್ನು ಆಳುವ ದೊಡ್ಡ ರಾಜ, ನನ್ನದೇ ಯುಗ, ನಿಮ್ಮ ದೇಹದ ಒಳಗೂ ನಾನೇ ಹೊರಗೂ ನಾನೇ, ನಿನ್ನ ಸ್ನೇಹಿತ ಪರಿಸರದ ಮೇಲೂ ಪ್ರಭಾವ ಬೀರಿದ್ದೇನೆ, ಎಲ್ಲವನ್ನು ತಿಂದು ಹಾಕಿದ್ದೇನೆ.
ಮಾಡಿದುಣ್ಣೋ ಮಹಾರಾಯ ಎಂದು ಕೂಗುತ್ತಾ ಓಡುವನು. ಈ ನಾಟಕದಿಂದ ಪ್ಲಾಸ್ಟಿಕ್ ಬಳಕೆಯಿಂದ ಆಗುವ ಅನಾಹುತವನ್ನು ತಿಳಿದೆವು. ಇಲ್ಲಿ ಪ್ಲಾಸ್ಟಿಕ್ ಅತಿಯಾದ ಬಳಕೆಯಿಂದ ನಮ್ಮ ಒಂದು ಪರಿಸರ ಮಾಲಿನ್ಯ ಆಗ್ತಾ ಇರುವಂತದ್ದು ಸಹ ಆಗಿದೆ. ಅದರ ಜೊತೆಗೆ ಅತಿಯಾದ ನಾವು ಪ್ಲಾಸ್ಟಿಕ್ ಮೇಲೆ ಅವಲಂಬನೆ ಆಗಿರುವಂತದ್ದು ಸಹ ಇಲ್ಲಿ ಕಾಣುವಂತದ್ದಾಗಿದೆ. ಇನ್ನು ಮುಂದೆ ಪ್ಲಾಸ್ಟಿಕ್ ಬಳಸುವುದಿಲ್ಲವೆಂದು ಪ್ರಮಾಣ ಮಾಡೋಣವೇ ವಿದ್ಯಾರ್ಥಿಗಳೇ. ಇಲ್ಲಿ ವಿದ್ಯಾರ್ಥಿಗಳಿಗೆ ಸಂಬಂಧಿಸಿದಂತೆ ಇರುವಂತದ್ದಾಗಿದೆ. ವಿದ್ಯಾರ್ಥಿಗಳಿಂದ ಪ್ರಮಾಣ ವಚನ: ಪ್ಲಾಸ್ಟಿಕ್ ಬಳಕೆ ನಿಲ್ಲಿಸೋಣ, ಪ್ಲಾಸ್ಟಿಕ್ ತಯಾರಿಕೆ ನಿಲ್ಲಿಸೋಣ, ಸ್ವಚ್ಛ ಭಾರತ ರೂಪಿಸೋಣ ಅನ್ನುವ ಒಂದು ವಾಕ್ಯ ಇರುವಂತದ್ದಾಗಿದೆ. ಈಗ ಚಟುವಟಿಕೆ ಮೂರು, ಈ ಕೆಳಗಿನ ಕೋಷ್ಟಕವನ್ನು ಭರ್ತಿ ಮಾಡಿರಿ ಅಂತ ಕೇಳಿರುವಂತದ್ದು. ಇಲ್ಲಿ ಹಸಿ ತ್ಯಾಜ್ಯ ಮತ್ತು ಒಣ ತ್ಯಾಜ್ಯ ಅಂತ ಹೇಳಿ ಎರಡು ರೀತಿಯಲ್ಲಿ ಪಟ್ಟಿ ಮಾಡಬೇಕಾಗಿರುವಂತದ್ದು. ಹಸಿ ತ್ಯಾಜ್ಯದಲ್ಲಿ ತರಕಾರಿ ಸಿಪ್ಪೆಗಳು, ತರಕಾರಿ ಕೊಳೆತ ಹಣ್ಣುಗಳಾಗಿರ್ಬೋದು, ಹಣ್ಣಿನ ಸಿಪ್ಪೆಗಳು, ಉಳಿದ ಆಹಾರ ಪದಾರ್ಥಗಳು, ಬೀಜಗಳ ಸಿಪ್ಪೆಗಳು ಅಥವಾ ಮನೆಯಲ್ಲಿ ಉಳಿದಿರುವಂತಹ ಆ ಈ ಒಂದು ದವಸ ಧಾನ್ಯಗಳ ಸಿಪ್ಪೆಗಳಾಗಿರ್ಬೋದು, ಇವು ಹಸಿ ತ್ಯಾಜ್ಯದಲ್ಲಿ ಬರುವಂತದ್ದಾಗಿದೆ. ಇನ್ನು ಒಣ ತ್ಯಾಜ್ಯದಲ್ಲಿ ಗಾಜಿನ ಚೂರುಗಳು, ಪ್ಲಾಸ್ಟಿಕ್ ವೇಸ್ಟೇಜ್ಗಳು, ಟೈರುಗಳು, ಮುರಿದ ಲೋಹದ ಭಾಗಗಳು ಬರುವಂತದ್ದು ಆಗಿರುವಂತದ್ದು. ಇಲ್ಲಿ ಹಸಿ ತ್ಯಾಜ್ಯ ಮತ್ತು ಒಣ ತ್ಯಾಜ್ಯಗಳು ಯಾವ್ಯಾವ ಬರ್ತವೆ ಅನ್ನೋದನ್ನ ಪಟ್ಟಿ ಮಾಡ್ಕೊಂಡು ಬರ್ಬೇಕಾಗಿರುವಂತದ್ದು. ನಿಮ್ಮ ಸುತ್ತಮುತ್ತ ಕಾಣುವಂತಹ ಹಸಿ ತ್ಯಾಜ್ಯ, ಒಣ ತ್ಯಾಜ್ಯಗಳನ್ನು ವಿಭಾಗಿಸಿ ಪಟ್ಟಿ ಮಾಡಿ. ಇನ್ನು ಚಟುವಟಿಕೆ ನಾಲ್ಕು, ನಿಮ್ಮ ಮನೆಯಲ್ಲಿ ಉಂಟಾಗುವ ತ್ಯಾಜ್ಯಗಳು ಯಾವುವು, ಅವುಗಳನ್ನು ಹೇಗೆ ವಿಲೇವಾರಿ ಮಾಡುವಿರಿ ಅಂತ ಕೇಳಿರುವಂತದ್ದು. ಇಲ್ಲಿ ಮನೆಯಲ್ಲಿ ಉಂಟಾಗುವಂತಹ ತ್ಯಾಜ್ಯಗಳು ಉಳಿದ ತರಕಾರಿಗಳು, ಕೊಳೆತ ಹಣ್ಣುಗಳು, ಕಾಗದದ ತುಂಡುಗಳು, ಗಾಜಿನ ಚೂರುಗಳು, ಕಸಕಡ್ಡಿಗಳು, ಪ್ಲಾಸ್ಟಿಕ್ ಚೀಲಗಳು, ನೀರಿನ ಬಾಟಲ್ಗಳು, ಪೊಟ್ಟಣದ ಪ್ಯಾಕೆಟ್ಗಳು, ಉಳಿದ ಆಹಾರ ಪದಾರ್ಥಗಳು, ಕೊಳೆತ ಆಹಾರ, ತರಕಾರಿ, ಹಣ್ಣು ಮುಂತಾದವು. ಇವುಗಳನ್ನ ಹಸಿ ತ್ಯಾಜ್ಯ ಮತ್ತು ಒಣ ತ್ಯಾಜ್ಯ ಎಂದು ವಿಭಾಗಿಸಿ ಕಸದ ವಾಹನಗಳಿಗೆ ಹಾಕುತ್ತೇವೆ. ಇನ್ನು ಚಟುವಟಿಕೆ ಐದು ಇರುವಂತದ್ದು ಜಾಥಾ ಹೋಗುವುದಕ್ಕೆ ಸಂಬಂಧಿಸಿದಂತೆ ಚಟುವಟಿಕೆ ಐದು ಇರುವಂತದ್ದು ಆಗಿದೆ. ತ್ಯಾಜ್ಯ ವಸ್ತುಗಳ ವಿಲೇವಾರಿ ಮಾಡುವುದು ದೊಡ್ಡ ಸಮಸ್ಯೆ. ಇದನ್ನು ಪರಿಹರಿಸಲು ಜನರಿಗೆ ತಿಳುವಳಿಕೆ ಬರುವಂತೆ ಒಂದು ಸಣ್ಣ ಜಾಥಾವನ್ನು ಹಮ್ಮಿಕೊಳ್ಳುವರು. ಅದಕ್ಕೆ ಸಂಬಂಧಿಸಿದಂತೆ ಜಾಗೃತಿ ಮೂಡಿಸಬೇಕಾಗಿರುವಂತದ್ದು. ಈಗ ಪ್ಲಾಸ್ಟಿಕ್ ಅತಿಯಾದ ಬಳಕೆಯಿಂದ ಏನಾಗುವಂಥದ್ದು, ಪರಿಸರ ಮಾಲಿನ್ಯವಾಗುವಂತದ್ದಾಗಿದೆ, ಅನೇಕ ರೋಗ ರುಜಿನಗಳು ಹರಡುವಂತದ್ದು ಸಹ ಆಗಿರುವಂತದ್ದಾಗಿದೆ. ಹಾಗಾಗಿ ಇಲ್ಲಿ ನಾವು ಕಸವನ್ನು ವಿಲೇವಾರಿ ಮಾಡ್ತಾ ಇರುವಂತಹ ಸಂದರ್ಭದಲ್ಲೂ ಹಸಿ ತ್ಯಾಜ್ಯಗಳು ಮತ್ತು ಒಣ ತ್ಯಾಜ್ಯಗಳು ಅಂತ ವಿಭಾಗಿಸಬೇಕಾಗಿರುವಂತಹ ಅಂಶವನ್ನು ಸಹ ಇಲ್ಲಿ ಗಮನಿಸಬೇಕಾಗಿರುವಂತದ್ದಾಗಿದೆ. ಹೀಗೆ ಈ ಒಂದು ಚಟುವಟಿಕೆ ಹಾಳೆಯಲ್ಲಿ ನಿರ್ವಹಿಸಿಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ಒಂದು ಚಟುವಟಿಕೆ ಹಾಳೆಗಳಿಗೆ ಸಂಬಂಧಿಸಿರುವಂತಹ ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಕಾಣಿಸ್ತಿರ್ತದೆ, ಅಲ್ಲಿ ಕ್ಲಿಕ್ ಮಾಡಿ ಎಲ್ಲ ವಿಡಿಯೋಗಳನ್ನ ವೀಕ್ಷಣೆ ಮಾಡ್ಕೊಂಡು ಬರ್ಬೋದಾಗಿರುವಂತಾಗಿದೆ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.